ಇವತ್ತು ಚಿಂತಾಮಣಿ ತಾಲೂಕಿನ ಮುನಗನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಒಂದು ವಿನೂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಹಾಂ. ಏ ಇಲ್ಲಪ್ಪ, ಯಾವಾಗ ಶನಿವಾರ ಹೋಗಿರೋದು? ಶನಿವಾರ ಹೋಗಿದ್ದಿದ್ದು.
ಮುನಗನಹಳ್ಳಿ ಗ್ರಾಮದ ಹಿರಿಯರು ಹಾಗೂ ಟಿ ಎನ್ ಆರ್ ಸಿಲ್ಕ್ಸ್ ಖಾದಿ ಇಂಡಸ್ಟ್ರೀಸ್ನ ಸಂಸ್ಥಾಪಕರು ಆದಂತಹ ದಿವಂಗತ ಗೌರವಾನ್ವಿತ ಟಿ ರಾಮಪ್ಪನವರ ಒಂದು ನೆನಪಿನಲ್ಲಿ ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ಅವರ ಕುಟುಂಬಸ್ಥರು ಭಾಗವಹಿಸಿದ್ದಾರೆ.
ಹಾಂ, ಮತ್ತೆ ಬಂದಿದ್ದಾನೆ ವಾಪಸ್ಸು. ಇವತ್ತು ಹೋಗ್ತೀವಿ ಅಂದ್ರಲ್ಲ, ಇನ್ನೂ ಹೋಗಿಲ್ಲ. ಈಗ. ಹಾಂ. ಹ್ಞೂ, ಓಕೆ, ಕಳಿಸು. ನಾನು ನೋಡ್ಕೊಳಕ್ಕೆ ಅವ್ರಿಗೆ ಹೇಳ್ಬಿಟ್ಟು ಬಂದೆ ಅಂತೇಳಿ ಅವ್ರಿಗೆ.
ಸೊ ಕಳೆದ ಸಾಲಿನಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿ ಈ ಸಾಲಿನಲ್ಲೂ ಸಹ ಈ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಮತ್ತೆ ಹೋಗ್ತೀವಿ.
ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಶ್ರೀಯುತ ಟಿ ರಾಮಪ್ಪರವರ ಪುತ್ರರಾದಂತಹ ಶ್ರೀ ಶ್ರೀನಿವಾಸ್ರವರೇ, ಶ್ರೀ ನಾಗರೆಡ್ಡಿಯವರೇ, ಶ್ರೀ ಗ್ರಾಮದ ಹಿರಿಯರಾದ ಶ್ರೀ ನಾರಪ್ಪನವರೇ, ಶ್ರೀ ವೆಂಕಟರೆಡ್ಡಿಯವರೇ, ಶ್ರೀ ಶಿವಾರೆಡ್ಡಿಯವರೇ, ಶ್ರೀ ಶ್ರೀರಾಮ್ ರೆಡ್ಡಿಯವರೇ, ಕೆಂಪರೆಡ್ಡಿಯವರೇ, ಶ್ರೀ ರಾಮಚಂದ್ರರವರೇ, ಶ್ರೀ ನಾರಾಯಣ ಸ್ವಾಮಿಯವರೇ, ಶ್ರೀನಿವಾಸ್ ಅವರೇ, ಗ್ರಾಮದ ಎಲ್ಲ ಗೌರವಾನ್ವಿತ ಹಿರಿಯರೇ, ಗಣ್ಯರೇ, ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಮಕ್ಕಳ ಒಂದು ದಾಖಲಾತಿ ಹಾಜರಾತಿಯನ್ನ ಹೆಚ್ಚಿಸುವ ಸಲುವಾಗಿ ಸಾಕಷ್ಟು ಸವಲತ್ತುಗಳನ್ನ ಮಕ್ಕಳಿಗೆ ಸರ್ಕಾರ ಪ್ರತಿ ವರ್ಷವೂ ಸಹ ಉಚಿತವಾಗಿ ಒದಗಿಸಲಾಗ್ತಾ ಇದೆ. ಅಂದ್ರೆ ನಮ್ಮ ಸರ್ಕಾರದ ಒಂದು ಧ್ಯೇಯೋದ್ದೇಶವಾದಂತಹ ಆರರಿಂದ ಹದಿನೆಂಟು ವರ್ಷ ವಯಸ್ಸಿನ ಎಲ್ಲ ಮಕ್ಕಳು ಸಹ ಶಾಲೆಯಲ್ಲಿ ಕಲಿಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಎಲ್ಲ ಮಕ್ಕಳನ್ನು ಸಹ ಶಾಲೆಗಳಿಗೆ ದಾಖಲು ಮಾಡಿ, ದಾಖಲಾದ ಎಲ್ಲ ಮಕ್ಕಳಿಗೂ ಸಹ ಶೇಕಡ ನೂರರಷ್ಟು ಹಾಜರಾತಿಯನ್ನ ಹೊಂದಬೇಕು. ಅಂದ್ರೆ ಮಕ್ಕಳು ರೆಗ್ಯುಲರ್ ಆಗಿ ಸ್ಕೂಲ್ಗೆ ಹಾಜರಾಗಬೇಕು, ಹಾಜರಾದಂತಹ ಎಲ್ಲ ಮಕ್ಕಳಿಗೂ ಸಹ ಗುಣಾತ್ಮಕ ಶಿಕ್ಷಣವನ್ನು ಕೊಡಬೇಕು ಅನ್ನುವ ಮೂಲ ಧ್ಯೇಯೋದ್ದೇಶದೊಂದಿಗೆ ಸರ್ಕಾರ ಸಾಕಷ್ಟು ಮಕ್ಕಳಿಗೆ ಸವಲತ್ತುಗಳನ್ನ ಕೊಡ್ತಾ ಬರ್ತಾ ಇದೆ. ಅದರಲ್ಲಿ ಶೂ ಸಾಕ್ಸ್ ವಿತರಣೆ, ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ, ಕ್ಷೀರಭಾಗ್ಯ ಯೋಜನೆ ಅಡಿಯಲ್ಲಿ ಕೆನೆಭರಿತ ಹಾಲನ್ನ ಕೊಡ್ತಾ ಇರೋದು, ಅದಕ್ಕೆ ಪೂರಕವಾಗಿ ಮಕ್ಕಳು ಸರಿಯಾಗಿ ಹಾಲನ್ನ ಕುಡಿತಾ ಇರ್ಲಿಲ್ಲ ಅನ್ನುವ ದೃಷ್ಟಿಯಿಂದ ರಾಗಿ ಮಾಲ್ಟ್ ಕೂಡ ಸಪ್ಲೈ ಮಾಡ್ತಾ ಇರೋದು, ಮತ್ತು ಮಕ್ಕಳಿಗೆ ಎರಡು ಮೊಟ್ಟೆ ಕೊಡ್ತಾ ಇರುವಂತಹ ಪದ್ಧತಿ ಇತ್ತು. ಮಕ್ಕಳಲ್ಲಿರುವಂತಹ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವ ಸಲುವಾಗಿ ವಾರದ ಆರು ದಿನಗಳ ಕಾಲ ಮಕ್ಕಳಿಗೆ ಮೊಟ್ಟೆಯನ್ನು ಸಹ ಉಚಿತವಾಗಿ ವಿತರಣೆ ಮಾಡಲಾಗ್ತಾ ಇದೆ. ಎರಡು ದಿನದ ಜೊತೆಗೆ ನಾಲ್ಕು ದಿನ ಹೆಚ್ಚುವರಿಯಾಗಿ ಸೇರಿ ಒಟ್ಟು ಆರು ದಿನಗಳು ಕಾಲ ಮಕ್ಕಳು ಒಂಥರ ಚೆನ್ನಾಗಿ ಫಿಸಿಕಲಿ ಮತ್ತು ಮೆಂಟಲಿ ಚೆನ್ನಾಗಿ ಡೆವಲಪ್ ಆಗ್ಲಿ, ಮಕ್ಕಳಲ್ಲಿರುವಂತಹ ಅನಿಮಿಯತೆಯನ್ನ ಕಡಿಮೆ ಮಾಡೋದು, ಅಪೌಷ್ಟಿಕತೆಯನ್ನು ಹೆಚ್ಚಿಸುವ ಸಲುವಾಗಿ ಸರ್ಕಾರ ಸಾಕಷ್ಟು ಮಕ್ಕಳಿಗೆ ಎಂ ಡಿ ಎಂ ಮಧ್ಯಾಹ್ನದ ಬಿಸಿ ಊಟ ಅಡಿಯಲ್ಲಿ ಮಕ್ಕಳಿಗೆ ಸವಲತ್ತನ್ನ ಒದಗಿಸಲಾಗ್ತಾ ಇದೆ. ವಿದ್ಯಾರ್ಥಿ ವೇತನ ಕೊಡ್ತಾ ಇರೋದಾಗಿರ್ಬೋದು, ಇವೆಲ್ಲ ಸಹ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ ಎಲ್ಲ ಮಕ್ಕಳು ದಾಖಲಾಗಬೇಕು, ದಾಖಲಾದ ಮಕ್ಕಳು ರೆಗ್ಯುಲರ್ ಆಗಿ ಮಕ್ಕಳು ಶಾಲೆಗೆ ಹಾಜರಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಮಕ್ಕಳಿಗೆ ಕಲಿಕೆ ಆಗ್ಬೇಕು ಅಂತ ಇಷ್ಟೆಲ್ಲ ಸರ್ಕಾರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಶಾಲೆಗಳಿಗೆ ಬೇಕಾದಂತಹ ಮೂಲಭೂತ ಸೌಲಭ್ಯಗಳನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಶಾಲೆಗಳಿಗೆ ಶೌಚಾಲಯಗಳ ನಿರ್ಮಾಣ ಇರ್ಬೋದು, ಕಟ್ಟಡಗಳನ್ನ ರೂಮ್ಸ್ ಅನ್ನ ಕನ್ಸ್ಟ್ರಕ್ಷನ್ ಇರ್ಬೋದು, ಕಾಂಪೌಂಡ್ ಗೋಡೆಯ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ಸಹ ಇತರೆ ಮೂಲಭೂತ ಸೌಲಭ್ಯಗಳನ್ನ ಒದಗಿಸ್ತಾ ಬರ್ತಾ ಇದೆ. ಅಂದ್ರೆ ಸರ್ಕಾರ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸವನ್ನ ಚೆನ್ನಾಗಿ ಓದ್ಬೇಕು ಮಕ್ಕಳು ಶಾಲೆಯಲ್ಲಿ ಎನ್ನುವ ಒಂದು ಸದುದ್ದೇಶದಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ರು ಸಹ ಇನ್ನೂ ನಮ್ಮ ಶಾಲೆಗಳಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವ ಸಲುವಾಗಿ ಈಗ ನಮ್ಗೆ ಯಾವ ತರ ಮುನುಗನಹಳ್ಳಿ ಗ್ರಾಮದಲ್ಲಿ ನಮ್ಗೆ ದಾನಿಗಳು ಸಿಕ್ಕಿದ್ದಾರೆ ಅಂದ್ರೆ ಮಕ್ಕಳಿಗೆ ಅಷ್ಟೇ ಸಾಕಾಗೋದಿಲ್ಲ, ಅದಕ್ಕೆ ಪೂರಕವಾಗಿ ಈಗ ನಮ್ಮಲ್ಲಿ ಟೆಕ್ಸ್ಟ್ ಬುಕ್ ಯೂನಿಫಾರ್ಮ್ ಕೊಡ್ತೀವಿ, ಆದ್ರೆ ಲೇಖನ ಸಾಮಗ್ರಿ ಆಗ್ಬೋದು, ನೋಟ್ ಬುಕ್ಸ್ ಆಗ್ಬೋದು ಸರ್ಕಾರದಿಂದ ಉಚಿತವಾಗಿ ಸರಬರಾಜು ಆಗೋದಿಲ್ಲ. ಹಾಗಾಗಿ ಈಗ ಶಾಲೆಯ ಅಗತ್ಯತೆಗಳನ್ನ ಗುರುತಿಸಿ ಏನು ಮಕ್ಕಳಿಗೆ ನೀಡಿದೆ. ಈಗ ಈ ಸಾಮಗ್ರಿಗಳನ್ನ ನೋಡಿದ್ರೆ ಟಿ ಎನ್ ಆರ್ ಅವರ ಕುಟುಂಬ ಒಂದು ಅವಿಭಕ್ತ ಕುಟುಂಬ, ಇಷ್ಟೊತ್ತು ನಮ್ಮ ಸಿನ್ನಣ್ಣ ಅವರೇ ಹೇಳಿದ್ರು. ಆ ಕುಟುಂಬದಲ್ಲಿ ನಮ್ಮ ಟಿ ಎನ್ ಆರ್ ಅವರಾಗಿರ್ಬೋದು, ಅವರ ಬ್ರದರ್ ಆಗಿರ್ಬೋದು, ಇವರೆಲ್ಲರೂ ಸೇರಿ ಕುಟುಂಬವನ್ನ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಒಟ್ಟಾಗಿ ಯಾವ ತರ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ವಿವಿಧ ಕ್ಷೇತ್ರಗಳಲ್ಲಿ ಒಂದು ನೆರವನ್ನ ಕೊಡ್ತಾ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಇರುವಂತಹ ಈ ಕುಟುಂಬ ಅವಿಭಕ್ತ ಕುಟುಂಬ. ಕುಟುಂಬಸ್ಥರು ಬಂದು ಇವತ್ತು ಶಾಲಾ ಮಕ್ಕಳ ಮೇಲಿನ ಶಾಲೆಯ ಮೇಲಿನ ಅಭಿಮಾನದಿಂದಾಗಿ ಶಾಲೆ ಒಂದು ಉನ್ನತ ರೀತಿಯಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಹೋಗ್ಬೇಕು ನಮ್ಮೂರ ಶಾಲೆ. ಯಾಕಂದ್ರೆ ನಾವು ನಮ್ಮೂರ ಶಾಲೆ ಅಂತ ತಗೊಂಡಾಗ ಅದನ್ನ ಓನರ್ಶಿಪ್ ತರ ತಗೊಂಡು ನನ್ನ ಶಾಲೆ ನಮ್ಮೂರ ಶಾಲೆ ಅನ್ನುವ ಅಭಿಮಾನದಿಂದ ಇನ್ನೊಂದಷ್ಟು ಅಭಿವೃದ್ಧಿ ಸರ್ಕಾರ ಅಭಿವೃದ್ಧಿ ಪಡಿಸ್ತಾ ಇರೋದರ ಜೊತೆಗೆ ಕೈ ಜೋಡಿಸಿ ಇನ್ನೊಂದಷ್ಟು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಮಕ್ಕಳಿಗೆ ಪೂರಕವಾಗಿ ನಮ್ಗೆಲ್ಲ ಲೇಖನ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇರೋದು. ಈಗ ಬರೀ ಓದೋದಕ್ಕೆ ಬರೆಯೋದಕ್ಕೆ ಬುಕ್ಸ್ ಅಷ್ಟೇ ಇಲ್ಲ, ಇಡೀ ವರ್ಷ ನಮ್ಮ ಕ್ರಾಫ್ಟ್ ಆಕ್ಟಿವಿಟೀಸ್ ಆಗಿರ್ಬೋದು, ಮಕ್ಕಳಿಗೆ ಈ ತರ ಪ್ರಾಜೆಕ್ಟ್ಸ್ ಅನ್ನ ಮಾಡೋದಾಗಿರ್ಬೋದು, ಎಲ್ಲದಕ್ಕೂ ಸಹ ಪೂರಕವಾಗಿ ಏನು ನೀಡ್ಸ್ ಇದೆ ಮೆಟೀರಿಯಲ್ ಅದನ್ನೆಲ್ಲ ಗುರುತಿಸಿ ಶಿಕ್ಷಕರಿಂದ ಒಂದು ಪಟ್ಟಿಯನ್ನ ತಗೊಂಡು ಬಹಳ ಉತ್ತಮ ಗುಣಮಟ್ಟದ ಲೇಖನ ಸಾಮಗ್ರಿಗಳನ್ನ ಇವತ್ತು ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ಸಾಕಷ್ಟು ಬೇರೆ ಬೇರೆ ಉದ್ಯಮಗಳಲ್ಲಿ ನಮ್ಮ ದಾನಿಗಳು ಗುರುತಿಸ್ಕೊಂಡಿರ್ತಾರೆ, ಕೋಟ್ಯಾಂತರ ರೂಪಾಯಿ ಮಾಡ್ತಾ ಇರ್ತಾರೆ, ಆದ್ರೆ ದಾನ ಮಾಡುವ ಒಂದು ಮನೋಭಾವ ಎಲ್ಲರಿಗೂ ಬರೋದಿಲ್ಲ. ಹಾಗಾಗಿ ಈ ಕುಟುಂಬದವರು ಈ ಗ್ರಾಮದ ಮಕ್ಕಳಿಗಾಗಿ, ಗ್ರಾಮದ ಮಕ್ಕಳ ಒಂದು ಉನ್ನತ ವಿದ್ಯಾಭ್ಯಾಸಕ್ಕಾಗಿ, ಗುಣಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಸರ್ಕಾರಿ ಶಾಲೆಗೆ ಕೈ ಜೋಡಿಸಿರೋದು ಬಹಳ ಸಂತೋಷದ ವಿಷಯ. ನನ್ಗೆ ಆಗ್ಲೇ ಒಂದ್ ಸ್ವಲ್ಪ ಒಂದ್ ಇಪ್ಪತ್ತು ನಿಮಿಷ ಟೈಮ್ ಸಿಕ್ತು, ಶಾಲೆಯಲ್ಲಿ ಪ್ರೋಗ್ರೆಸ್ ನೋಡೋಣ ಅಂತ ಹೋದೆ. ಯಾಕಂದ್ರೆ ಶಾಲೆ ಸ್ಟಾರ್ಟ್ ಆಗಿ ನಮ್ದು ಇನ್ನು ಟೆನ್ ಡೇಸ್ ಆಗಿದೆ, ಆದ್ರೆ ಮಕ್ಕಳು ಇವಾಗ ಯಾವ ತರ ಇದ್ದಾರೆ ಅಂತ ನೋಡೋಕ್ ಹೋದೆ, ಬಹಳ ಚೆನ್ನಾಗಿದೆ ಪ್ರೋಗ್ರೆಸ್. ಅಂದ್ರೆ ಈ ಟೆನ್ ಡೇಸ್ ಅಲ್ಲಿ ಇನ್ನು ಬ್ರಿಡ್ಜ್ ಕೋರ್ಸ್ ಮಾಡ್ತಾ ಇದ್ದಾರೆ. ಆ ಬ್ರಿಡ್ಜ್ ಕೋರ್ಸ್ ಅಲ್ಲೂ ಸಹ ಮಕ್ಕಳು ಒಂಥರ ಸಕ್ರಿಯವಾಗಿ ಭಾಗವಹಿಸಿ ಆಕ್ಟಿವ್ ಆಗಿ ಚೆನ್ನಾಗಿ ಓದೋದು, ಬರೆಯೋದು, ಹ್ಯಾಂಡ್ ರೈಟಿಂಗ್ ಚೆಕ್ ಮಾಡದೆ ಓದಿಸ್ದೆ, ಆ, ಮಕ್ಕಳದ್ದು ಪ್ರೋಗ್ರೆಸ್ ಚೆನ್ನಾಗಿದೆ. ಅದು ನನಗೆ ಬಹಳ ಹೆಮ್ಮೆ ಅನ್ನಿಸ್ತು. ಯಾಕಂದ್ರೆ ನಮ್ಮ ಟೀಚರ್ಸ್ ಇಂಥ ಒಂದು ನಮ್ಮ ಒಂದು ಶಾಲಾ ಶಿಕ್ಷಕರ ತೊಡಗಿಸಿಕೊಳ್ಳೋದಕ್ಕೆ ಒಂದು ಇನ್ವಾಲ್ವ್ಮೆಂಟ್ ಇದ್ರೆ ಮತ್ತು ಕೋಆರ್ಡಿನೇಷನ್ ಇದ್ರೆ ಗ್ರಾಮಸ್ಥರ ಜೊತೆ, ಹಿರಿಯರ ಜೊತೆ ಮತ್ತು ಜನಪ್ರತಿನಿಧಿಗಳ ಜೊತೆ, ಎಸ್ ಡಿ ಎಂ ಸಿ ಅವರೊಂದಿಗೆ, ಪೋಷಕರೊಂದಿಗೆ, ಎಲ್ಲರೊಂದಿಗೆ ಒಂದು ಉತ್ತಮ ಬಾಂಧವ್ಯವನ್ನ ನಮ್ಮ ಶಿಕ್ಷಕರು ಇಟ್ಕೊಂಡಾಗ ಒಂದು ಶಾಲೆಯನ್ನ ಉತ್ತಮ ಶಾಲೆಯಾಗಿ ಹೇಗೆ ಮಾಡಬಹುದು ಅನ್ನೋದಕ್ಕೆ ಮುನಗನಹಳ್ಳಿ ಶಾಲೆ ಒಂದು ಉದಾಹರಣೆಯಾಗಿ ಎಲ್ಲರಿಗೂ ಮಾದರಿಯಾಗಿ ಕಾಣ್ತಾ ಇದೆ. ಯಾಕಂದ್ರೆ ಪ್ರೋಗ್ರೆಸ್ ಅಲ್ಲಿ ಚೆನ್ನಾಗಿದೆ ಮಕ್ಕಳಿಗೆ ಪ್ರೋಗ್ರೆಸ್ ಅಲ್ಲಿ, ಮತ್ತು ಮೂಲಭೂತ ಸೌಲಭ್ಯಗಳನ್ನು ಸಹ ಹಂತ ಹಂತವಾಗಿ ನಮ್ಮ ನಾಗಣ್ಣ ಮತ್ತು ಎಲ್ಲರ ಶ್ರೀನ ಸೀನಣ್ಣ ಇವರೆಲ್ಲರ ಒಂದು ನೇತೃತ್ವದಲ್ಲಿ ಎಲ್ಲ ಗ್ರಾಮಸ್ಥರು ಕೈ ಜೋಡಿಸಿ ಶಾಲೆಗೆ ಏನು ಮೂಲಭೂತ ಸೌಲಭ್ಯಗಳು ಬೇಕಾಗಿದೆ ಅದನ್ನ ಒದಗಿಸುವಲ್ಲಿ ಆಸಕ್ತಿಯನ್ನ ತೋರಿಸ್ತಾ ಇರೋದ್ರಿಂದ ಶಾಲೆ ಇನ್ನೊಂದಷ್ಟು ಎತ್ತರಕ್ಕೆ ಹೋಗೋದಕ್ಕೆ ಬಹಳ ಸಾಧ್ಯವಾಗತ್ತೆ. ಬಟ್ ಒಂದೇ ಕೊರತೆ ಆಗ್ಲೇ ಹೇಳ್ದಂಗೆ ಜಯದೇವ್, ನಾನು ಆಗ್ಲೇ ಕ್ಲಾಸ್ ರೂಮ್ಸ್ ಇಂದ ಬಂದಾಗ ಅದೇ ಹೇಳಿದ್ದು, ಎಲ್ಲ ಫೆಸಿಲಿಟಿ ಇದೆ, ದಾಖಲಾತಿಯ ಕೊರತೆ ಕಾಡ್ತಾ ಇದೆ ಈ ಶಾಲೆಯಲ್ಲಿ ಅಂತ. ಫೀಡಿಂಗ್ ಸ್ಕೂಲ್ಸ್ ಯಾವ್ದು ಬರುತ್ತೆ ಅಂತೆಲ್ಲ ನಮ್ಮ ಸಿ ಆರ್ ಪಿ ಅವ್ರ ಹತ್ರ ಚೆಕ್ ಮಾಡ್ಕೊಂಡೆ, ಇದೊಂದು ಶಾಲೆ ಬಿಟ್ರೆ ಬೇರೆ ಯಾವ ಶಾಲೆಯಿಂದನೂ ಮಕ್ಕಳು ಬಂದು ಜಾಯಿನ್ ಆಗೋದಿಲ್ಲ ಅಂತ ಹೇಳಿದ್ದು. ಹಾಗಾಗಿ ಇಲ್ಲಿನ ಗ್ರಾಮಸ್ಥರು, ಮುನಗನಹಳ್ಳಿಯ ಗ್ರಾಮಸ್ಥರು, ಯಾಕಂದ್ರೆ ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಇವತ್ತು ನಾವು ಕಳಿಸ್ತಾ ಇದೀವಿ ಮಕ್ಕಳನ್ನ. ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಬಹಳ ಉನ್ನತ ಸ್ಥಾನದಲ್ಲಿದ್ದಾರೆ. ಈಗ ಮುನಗನಹಳ್ಳಿ ಶಾಲೆಯನ್ನ ಮಕ್ಕಳನ್ನೇ ತಗೊಂಡ್ರೆ ಅವರನ್ನ ರೋಲ್ ಮಾಡೆಲ್ ಆಗಿ ತಗೊಂಡು ಆಗ್ಲೇ ಹೇಳ್ತಾ ಇದ್ರು ಮಕ್ಕಳನ್ನ, ನಮ್ಮ ಶಿವರೆಡ್ಡಿ ಏನಾಗಿರ್ಬೋದು ಅಥವಾ ಸೀನಣ್ಣ ಅವರಾಗ್ಲಿ ಹೇಳ್ತಾ ಇದ್ರು. ಇಲ್ಲಿನ ಹಳೆ ಸ್ಟೂಡೆಂಟ್ಸ್ ಅದೇ ಒಂದು ಎಲ್ಲೆಲ್ಲಿ ಉನ್ನತ ಸ್ಥಾನಗಳಲ್ಲಿದ್ದಾರೆ ಅವ್ರದ್ದೆಲ್ಲಾನು ಒಂದು ಇಂಟರ್ವ್ಯೂ ತರ ತಗೊಂಡು ಒಂದು ವಿಡಿಯೋ ಮಾಡಿ ನೀವು ಮಕ್ಕಳಿಗೆ ತೋರಿಸಿ ರೋಲ್ ಮಾಡೆಲ್ಸ್ ಆಗಿ ಮಕ್ಕಳ ಓದಿದಾಗ ಗ್ರಾಮಸ್ಥರು ಎಲ್ಲಿ ಈಗ ನಾವಿಲ್ಲಿ ಕೂತಿರೋರು ಎಲ್ಲರನ್ನು ಇನ್ಕ್ಲೂಡಿಂಗ್ ನಮ್ಮ ಶಿಷ್ಯ ಟೀಚರ್ಸ್ ಎಲ್ಲರೂ ಮಕ್ಕಳಿಗೆ ಒಂದು ಮಾದರಿಯಾಗಿದ್ದಾರೆ, ರೋಲ್ ಮಾಡೆಲ್ಸ್ ಆಗಿದ್ದಾರೆ ಅಂತ ಉದಾಹರಣೆಗಳನ್ನ ಕೊಡುವುದರ ಮೂಲಕ ಸರ್ಕಾರಿ ಶಾಲೆಗಳಲ್ಲಿ ಓದಿ ನಾವೆಲ್ಲರೂ ಯಾವ ಸ್ಥಾನದಲ್ಲಿದ್ದೀವಿ ಅನ್ನೋದನ್ನು ಮಕ್ಕಳಿಗೆ ಮನದಟ್ಟು ಮಾಡುವುದರ ಮೂಲಕ ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇರೋ ಮಕ್ಕಳನ್ನು ಸಹ ಸರ್ಕಾರಿ ಶಾಲೆಗಳ ಕಡೆಗೆ ನಾವು ತಗೊಂಡು ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಈ ಶಾಲೆಯ ದಾಖಲಾತಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಎಲ್ಲರೂ ಗ್ರಾಮಸ್ಥರು ಕೈ ಜೋಡಿಸ್ಬೇಕು. ಪೋಷಕರ ಮನವೊಲಿಸಿ ನಮ್ಮೂರ ಶಾಲೆಯಲ್ಲಿ ದಾಖಲಾತಿಯನ್ನ ಹೆಚ್ಚಿಸುವುದರ ಜೊತೆಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡೋದಕ್ಕೆ ನಾವು ಕ್ರಮ ವಹಿಸ್ತೀವಿ. ಆಗ್ಲೇ ಹೇಳ್ತಾ ಇದ್ರು ಇಲ್ಲಿ ಎಲ್ಲ ಸೌಲಭ್ಯ ಇದೆ, ಅದು ನಿಜ. ನಮ್ಮ ಮಕ್ಕಳು ಓದೋದ್ರಲ್ಲಿ ಅಷ್ಟೇ ಇಲ್ಲ, ಎರಡು ವರ್ಷಗಳಿಂದ ನಾನಿಲ್ಲಿ ಬಿ ಇ ಆಗಿ ಬಂದ್ಮೇಲೆ ಎರಡು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ. ಸೊ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಇಪ್ಪತ್ತಾರು ಸ್ಪರ್ಧೆಗಳಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಸ್ಪರ್ಧೆಗಳಲ್ಲಿ ಈ ಮಕ್ಕಳು ಆ ಬಹುಮಾನ ತಗೊಳ್ತಾ ಇದ್ರು. ನಮ್ಗೆ ಅದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಪದೇ ಪದೇ ಮುನಗನಹಳ್ಳಿ ಶಾಲೆ ಮಕ್ಕಳು ಬಂದು ಫಸ್ಟ್, ಸೆಕೆಂಡು, ಥರ್ಡ್ ಪ್ರೈಸಸ್ ತಗೊಳ್ತಾ ಇದ್ರೆ ಒಂದು ಸರ್ಕಾರಿ ಶಾಲೆಯ ಮಕ್ಕಳ ಪ್ರತಿಭೆಗಳನ್ನ ಗುರುತಿಸೋದಕ್ಕೆ ಆ ವೇದಿಕೆಯನ್ನ ಮಕ್ಕಳು ಚೆನ್ನಾಗಿ ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ನಮ್ಮ ಮಕ್ಕಳಲ್ಲಿ ಎಷ್ಟು ಟ್ಯಾಲೆಂಟ್ಸ್ ಇದೆ ಅಂತ ಅರ್ಥ ಆಗ್ತಾ ಇತ್ತು. ಅದೇ ರೀತಿ ಕೊರತೆ ಅಂತ ಕಾಣ್ತಾ ಇರುವಂತಹ ಸ್ಪೋರ್ಟ್ಸ್ಗಂದ್ರೆ ನಮ್ಮ ಮಕ್ಕಳಿಗೆ ಆಟ ಆಡೋದಕ್ಕೆ ಒಂದು ಮೈದಾನದ ಒಂದು ಸೌಲಭ್ಯ ಇಲ್ಲ. ಕ್ರೀಡಾ ಸೌ ಕ್ರೀಡಾ ಚಟುವಟಿಕೆಗಳನ್ನ ಸಕ್ರಿಯವಾಗಿ ಮಕ್ಕಳಿಗೆ ಉತ್ತೇಜಿಸುವ ಸಲುವಾಗಿ, ಪ್ರೋತ್ಸಾಹಿಸುವ ಸಲುವಾಗಿ, ಪ್ರಾಕ್ಟೀಸ್ ಮಾಡಿಸುವ ಸಲುವಾಗಿ ನಮಗೆ ಆಟದ ಮೈದಾನದ ಕೊರತೆ ಇದೆ ಅಂತ ನಮ್ಮ ಶ್ರೀನ ಶ್ರೀನಿವಾಸ್ ಅವರು ಹೇಳಿದ್ರು.
ಸೊ ಈ ನಿಟ್ಟಿನಲ್ಲಿ ನಮ್ಮ ನಾಗಣ್ಣವರು ಮನಸ್ಸು ಮಾಡಿ ಗ್ರಾಮ ಪಂಚಾಯಿತಿಯ ನೆರವಿನಿಂದ, ಯಾಕಂದ್ರೆ ನಾನು ಇ ಒ ಸರ್ ಹತ್ರ ಮಾತಾಡ್ತೀನಿ, ಯಾಕಂದ್ರೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇ ಒ ಸರ್ ಅವರು ನಮ್ಮ ಶಿಕ್ಷಣ ಇಲಾಖೆಗೆ ಸಕ್ರಿಯವಾಗಿ ಸ್ಪಂದಿಸ್ತಾ ಇದ್ದಾರೆ. ಬಹಳಷ್ಟು ಮೂಲಭೂತ ಸೌಲಭ್ಯ.